ನಮಸ್ಕಾರ. 786 ನೋಟುಗಳು, 456 ನೋಟುಗಳು, 369 ನೋಟುಗಳು, 111, 222, 333, 444, 555, 666, 777, 888, 999, 003, 006, 009 ಈ ನಂಬರಿರ ನೋಟುಗಳು 10 ರೂಪಾಯಿ ನೋಟಾಗಲಿ, 20 ರೂಪಾಯಿ ನೋಟಾಗಲಿ, 50 ರೂಪಾಯಿ ನೋಟಾಗಲಿ, 100 ರೂಪಾಯಿ ನೋಟಾಗಲಿ, 200 ರೂಪಾಯಿ ನೋಟಾಗಲಿ, 500 ರೂಪಾಯಿ ನೋಟಾಗಲಿ, ಈ ನಂಬರ್ಸು ಸ್ಟಾರ್ಟಿಂಗನ್ನು 3 ಡಿಜಿಟ್ ಬಂದಿರಲಿ, ಎಂಡಿಂಗನ್ನು 3 ಡಿಜಿಟ್ ಬಂದಿರಲಿ, ಮಧ್ಯದಲ್ಲನ್ನು 3 ಡಿಜಿಟ್ ಬಂದಿರಲಿ, ಈ ನೋಟುಗಳಿಗೆ ಯಾರು ಲಕ್ಷಗಟ್ಟಲೆ ದುಡ್ಡು ಕೊಡಲ್ಲ. ಫಾರ್ your kind informations, ಯಾರು ಲಕ್ಷಗಟ್ಟಲೆ ನಿಮಗೆ ದುಡ್ಡು ಕೊಡಲ್ಲ. ಈ ನೋಟುಗಳು ಮಾರಾಟ ಮಾಡೋಕ್ಕೆ ಬರಲ್ಲ. ಈ ನೋಟುಗಳು ತಿಂಗಳುಗಟ್ಟಲೆಯಿಂದ, ವಾರಗಟ್ಟಲೆಯಿಂದ, ವರ್ಷಗಟ್ಟಲೆಯಿಂದ, 1 ವರ್ಷ, 2 ವರ್ಷ, 5 ವರ್ಷ, 10 ವರ್ಷಗಟ್ಟಲೆಯಿಂದ ಇಟ್ಕೊಂಡಿದ್ದೀನಿ ಅಂದರೆ ವರ್ಕ್ ಆಗಲ್ಲ. ಈ ನೋಟುಗಳನ್ನ ಆಕ್ಟಿವೇಟ್ ಮಾಡಬೇಕು. ಯಾವ ರೀತಿ ಆಕ್ಟಿವೇಟ್ ಮಾಡಬೇಕು? ತಂತ್ರ ಮಂತ್ರ ಪೂಜೆ, ಲಕ್ಷ್ಮೀನಾರಾಯಣನ ಪೂಜೆ, ದುಡ್ಡು ಕೂಡ ಪೂಜೆ, ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿ ಪೂಜೆ ವಾರಕ್ಕೊಮ್ಮೆ ಮನೆ ಒಳಗಡೆ ಮಾಡ್ಕೊಬೇಕು, ರಾತ್ರಿ ಟೈಮು. ಇದೇನು ಮಾಟ ಮಂತ್ರ ಅಲ್ಲ, ವಾಮಾಚಾರ ಅಲ್ಲ. ಈ ರೀತಿ ಪೂಜೆಗಳ ಮೂಲಕ ನೀವು ಹಣಪ್ರಾಪ್ತಿ, ಧನಪ್ರಾಪ್ತಿ, ಲಕ್ಷ್ಮೀ ಪ್ರಾಪ್ತಿ, ಸಾಲಬಾಧೆಗಳ ನಿವಾರಣೆ ಮಾಡ್ಕೊಳ್ಬೋದು. ವಾರಕ್ಕೊಮ್ಮೆ ಒಂದು ದಿನ ರಾತ್ರಿ ಟೈಮ್ ಮನೆ ಒಳಗಡೆ ಮಾಡ್ಕೊಳೋದು. ನೀವು ಮಾಡ್ಕೊಳೋ ಪೂಜೆ ಅಲ್ಲ, ಬೆಳಗ್ಗೆ ಸಾಯಂಕಾಲ ಆ ರೀತಿ ಅಲ್ಲ. ಅದಕ್ಕೆ ವಿಧಿವಿಧಾನಗಳಿದ್ದಾವೆ. ಫೋನ್ ಮಾಡಿದರೆ ಅದನ್ನು ಹೇಳ್ಕೊಡ್ತೀನಿ, ಅರ್ಥ ಮಾಡ್ಕೊಳ್ಳಿ ಯಾವ ರೀತಿ ಮಾಡಬೇಕು ಅಂತ. ಈ ನೋಟುಗಳನ್ನ ಯಾರಿಗೂ ಮಾರಾಟ ಮಾಡೋಕ್ಕೆ ಬರಲ್ಲ. ಸರಿಯಾಗಿ ಯೂಟ್ಯೂಬಲ್ಲಿ ನೋಡ್ಬಿಟ್ಟಿದ್ದೀರ ನೀವು, ಫೇಸ್ಬುಕ್ಕು ನ್ಯೂಸುಗಳಲ್ಲಿ, ಯೂಟ್ಯೂಬ್ಗಳಲ್ಲಿ ಏಕ್ ನೋಟ್ ಕಾ 2 ಲ್ಯಾಕ್ ದೇತಾಯೇ ಅಂತಂದ್ಬಿಟ್ಟು ಹೇಳ್ತಿರ್ತಾರೆ ಕುತ್ಕೊಂಡವರು. ನೀವು ಅದನ್ನು ನೋಡಿಕೊಂಡು ತಲೆ ಕೆಡಿಸ್ಕೊಂಡು ಶಾರ್ಟ್ ಕಟ್ ರೂಟಲ್ಲಿ ನಾನು ಶ್ರೀಮಂತರಾಗ್ಬಿಡೋಣ ಅಂತ ಹೊರಟುಬಿಟ್ಟಿದ್ದೀರ. ಭಾಳ ಜನ ಫೋನ್ ಮಾಡ್ತೀರಾ, ಒಂದು ದಿನಕ್ಕೆ 200 ಜನ, 300 ಜನ, ಸಾರ್ ಈ ನೋಟಿಗೆ ವ್ಯಾಲ್ಯೂ ಎಷ್ಟು, ಸಾರ್ ಈ ನೋಟು ತೊಗೋತೀರಾ, ನಮ್ಮ ಹತ್ರ ನೋಟಿದ್ದಾವೆ, ಸೀಕ್ರೆಟ್ ನೋಟಿದ್ದಾವೆ ಅಂತಂದ್ಬಿಟ್ಟು ಫೋನ್ ಮಾಡ್ತಿರ್ತೀರ. ಅರ್ಥ ಆಯ್ತಾ? ಈ ನೋಟುಗಳಿಗೆ ಯಾರೂ ದುಡ್ಡು ಕೊಡಲ್ಲ ಸರ್. ಮತ್ತು ಯಾರನ್ನ ಬ್ರೋಕರ್ಸ್ ಇದ್ದಾರಾ ಸರ್, ಮೀಡಿಯೇಟ್ರುಗಳಿದ್ದಾರಾ ಸರ್ ಈ 786 ನೋಟುಗಳು 456 ಮಾರಾಟ ಮಾಡಲಿಕ್ಕೆ ಅಂತ ಫೋನ್ ಮಾಡ್ತೀರಾ. ಯಾರೂ ಕೊಡಲ್ಲ ಈ ನೋಟುಗಳಿಗೆ, 1 ರೂಪಾಯಿ ದುಡ್ಡು ಕೊಡಲ್ಲ, ಅರ್ಥ ಮಾಡ್ಕೊಳ್ಳಿ. ಇವನ್ನ ಯಾಕೆಂದರೆ ಈ ನೋಟುಗಳಿಗೆ 2 ಲಕ್ಷ ಕೊಡ್ತಾರೆ, 2.5 ಲಕ್ಷ ಕೊಡ್ತಾರೆ ಅಂತಂದರೆ ಅರ್ಥ ಮಾಡ್ಕೊಳ್ಳಿ ಇನ್ನೆಷ್ಟು ತಾಕತ್ತಿರಬೇಕು. ಇವೆಲ್ಲ ಯೂನಿವರ್ಸಲ್ ಏಂಜಲ್ ನಂಬರ್ ಇರೋ ನೋಟುಗಳು, ಯೂನಿವರ್ಸಲ್ ಡಿವೈನ್ ನಂಬರ್ ಇರೋ ನೋಟುಗಳು. ಬ್ರಹ್ಮ ವಿಷ್ಣು ಮಹೇಶ್ವರನ ಸಂಕೇತ, ಲಕ್ಷ್ಮೀ ಪಾರ್ವತಿ ಸರಸ್ವತಿ ದೇವಿಯ ಸಂಕೇತ, ಓಂಕಾರ ಸೃಷ್ಟಿಯಾಗಿರೋ ಸಂಕೇತ, ಗುರುವಿನ ಸಂಕೇತ ಅಂತೀವಿ. ಅಷ್ಟಕ್ಕೊಂದು ತಾಕತ್ತಿದೆ, ಶಕ್ತಿ ಇದೆ. ಅರ್ಥ ಆಯ್ತಾ? ಇನ್ನು ಕಷ್ಟಪಟ್ಟು ಬೆವರು ಸುರಿಸಿ ದುಡಿಯೋದು ದುಡಿಲೇಬೇಕು, ಉದ್ಯೋಗ ಮಾಡೋದು ಮಾಡಲೇಬೇಕು, ವ್ಯಾಪಾರ ಮಾಡೋದು ಮಾಡಲೇಬೇಕು. ಇವೆಲ್ಲ ಯೂನಿವರ್ಸಲ್ ಏಂಜಲ್ ನಂಬರ್ ಇರೋ ನೋಟುಗಳಾಗಿರೋದ್ರಿಂದ ಇವಾಗ ನೀವು ವರಮಹಾಲಕ್ಷ್ಮಿ ಹಬ್ಬದ ದಿನ, ದೀಪಾವಳಿ ಅಮಾವಾಸ್ಯೆ ದಿನ ತಟ್ಟೆ ತುಂಬ ದುಡ್ಡಿಟ್ಟು ಪೂಜೆ ಮಾಡ್ತೀರಾ, ಲಕ್ಷ್ಮಿ ಆಹ್ವಾನ ಮಾಡ್ತೀರಾ ಮಂತ್ರದ ಮುಖಾಂತರ ಅಲ್ವಾ? ಏನಕ್ಕೋಸ್ಕರ? ಹಣ ಪ್ರಾಪ್ತಿ ಆಗಲಿ, ಧನ ಪ್ರಾಪ್ತಿ ಆಗಲಿ, ಏಳಿಗೆ ಅಭಿವೃದ್ಧಿ ಆಗಲಿ ಅಂತ ಅರ್ಥ ತಾನೇ? ಅದಕ್ಕೋಸ್ಕರನೇ ಈ ನಂಬರ್ಸ್ ಇರುವ ನೋಟುಗಳು ಯಾವ ರೀತಿ ತಂತ್ರ ಮಂತ್ರ ಪೂಜೆ, ಲಕ್ಷ್ಮೀನಾರಾಯಣನ ಪೂಜೆ, ದುಡ್ಡು ಕೂಡ ಪೂಜೆ ವಾರಕ್ಕೊಮ್ಮೆ ಮನೆ ಒಳಗಡೆ ಮಾಡಬೇಕು, ವಾರಕ್ಕೊಮ್ಮೆ ರಾತ್ರಿ ಟೈಮು. ಅದಕ್ಕೆ ವಿಧಿವಿಧಾನಗಳಿದ್ದಾವೆ, ಹೇಳ್ಕೊಡ್ತೀನಿ, ಫೋನ್ ಮಾಡಿ, ಅರ್ಥ ಆಯ್ತಾ? ಇದಕ್ಕೆ ಲಿಮಿಟೆಡ್ ಕನ್ಸಲ್ಟೇಷನ್ ಫೀಸ್ ಇರುತ್ತೆ. ಯಾಕೆ ತೊಗೊತೀವಿ ಅಂತಂದರೆ ಉಚಿತವಾಗಿ ಹೇಳಿದರೆ ಬೆಲೆ ಇರಲ್ಲ. ಈಗ ನೋಡಿ, ಕಾಂಗ್ರೆಸ್ ಸರ್ಕಾರದವರು ಫ್ರೀ ಬಸ್ಸು, 2000 ರೂಪಾಯಿ ದುಡ್ಡು, ಫ್ರೀ ಕರೆಂಟ್ ಕೊಟ್ಟರು ಜನ ಬೈಕಂತೀರ, ಫ್ರೀ ಕೊಡಬಾರ್ದು, ಫ್ರೀ ಕೊಡಬಾರ್ದು. ಸೊ ಹಾಗಾಗಿ ನಾನು ಫ್ರೀ ಹೇಳಲ್ಲ, ಅರ್ಥ ಮಾಡ್ಕೊಳ್ಳಿ. ಅದಕ್ಕೆ ಲಿಮಿಟೆಡ್ ಕನ್ಸಲ್ಟೇಷನ್ ಫೀಸ್ ಇರುತ್ತೆ, ಅದನ್ನು ಕಾಣಿಕೆ ಕೊಟ್ಟು ಕೇಳಬೇಕಾಗುತ್ತೆ. ಬರೀ ಟೆಕ್ಸ್ಟ್ ಮಾಡ್ಕೊಂಡು ಮೆಸೇಜ್ ಮಾಡ್ತೀರಾ, ಏನು ಮಾಡಬೇಕು ಗುರುಗಳೇ, ಏನು ಮಾಡಬೇಕಂದ್ರೆ ಫೋನ್ ಮಾಡಿ ಕನ್ಸಲ್ಟೇಷನ್ ತೊಗೊಂಡು ಕೇಳಬೇಕು, ಅರ್ಥ ಆಯ್ತಾ? ಪೂಜೆ ಮಾಡ್ಕೊಬೇಕು ಅನ್ನುವರು ಮಾತ್ರ ಫೋನ್ ಮಾಡಿ. ಯಾಕೆಂದರೆ ಅವರು ಕಾಂಗ್ರೆಸ್ನವರು ಯಾವುದೇ ದುಡ್ಡು ಕೊಟ್ಟು, ನಮ್ಮ ದುಡ್ಡೇ ತಾನೇ ಅದು, ನಮ್ಮ ದುಡ್ಡು ನಮಗೆ ವಾಪಸ್ ಕೊಡ್ತಾರೆ, ನಮ್ಮ ದುಡ್ಡು ನಮಗೆ ವಾಪಸ್ ಕೊಡ್ತಾರೆ, ಏನು ಮಾಡೋಕ್ಕಾಗಲ್ಲ. ನಮಸ್ಕಾರ.